ಆತ್ಮೀಯ ವಿದ್ಯಾರ್ಥಿಗಳೇ, Focus students ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಇಪ್ಪತ್ತೊಂಬತ್ತನೇ ಪೇಜ್ನಲ್ಲಿರುವ ಸಮಸ್ಯೆಗಳನ್ನು ಬಿಡಿಸಿದ್ದೀವಿ. ಆ ವಿಡಿಯೋ ನೋಡಬೇಕಂದ್ರೆ ಮೇಲೆ ಐಕನ್ ಕಾಣ್ತಾ ಇದೆ, ಆ ಐಕನ್ನನ್ನು ಪ್ರೆಸ್ ಮಾಡಿ ನಿಮಗೆ ಆ ವಿಡಿಯೋ ಸಿಗುತ್ತೆ. ಇಂದಿನ ಅವಧಿಯಲ್ಲಿ ನಾವು ಮೂವತ್ತ್ಮೂರನೇ ಪೇಜ್ನಲ್ಲಿರುವ ಸಮಸ್ಯೆಗಳನ್ನು ಬಿಡಿಸೋಣ. ಮುಂದೆ ನೀಡಿರುವ ಕೋನಗಳ ಅಳತೆಗಳನ್ನು ಬರೆಯಿರಿ ಅಂತ ಐತ್ರಿ. ಅಂದ್ರೆ ಈ ರೀತಿಯಾಗಿ ಒಂದು ಕೋನಗಳನ್ನು ಕೊಟ್ಟಾರ್ರಿ. ಇಲ್ಲಿ ಕೋನಗಳನ್ನು ಇಲ್ಲಿ ಕೋನಮಾಪಕದ ಅಂಕಿಗಳನ್ನು ಅಥವಾ ಅದಕ್ಕೆ ಸಂಖ್ಯೆಗಳನ್ನು ಕೊಟ್ಟಿಲ್ರಿ. ಹ್ಞೂ ಇಲ್ಲಿ ಕೋನ ಕೆ ಎ ಎಲ್, ಕೋನ ಕೆ ಎ ಎಲ್ ರೀ. ಮೊದಲು ಇಲ್ಲಿ ಡೈರೆಕ್ಟ್ ನಾವು ಎಣಿಸ್ಬೇಕಾಕೈತ್ರಿ. ಇಲ್ಲಿ ಒಂದು ಎರಡು ಮೂರು ಇದು ಐದು ಆಕೈತ್ರಿ, ಇಲ್ಲಿ ಹತ್ತು ಆಕೈತ್ರಿ. ಈ ಲೈನ್ಗಳನ್ನು ಎಣಿಸುವುದರ ಮೂಲಕ ಈ ಕೋನಗಳನ್ನು ನಾವು ರಚನೆ ಮಾಡಬೇಕಾಕೈತಿ. ಇಲ್ಲಿ ಅವ್ರು ಕೊಟ್ಟಾರ ನೋಡ್ರಿ, ಈ ಕೋನದ ಶೃಂಗವು ಕೋನಮಾಪಕದ ಕೇಂದ್ರದೊಂದಿಗೆ ಐಕ್ಯವಾಗಿರುವುದನ್ನು ಗಮನಿಸಿರಿ. ಆದ್ದರಿಂದ ಕೆ ಎ ಮತ್ತು ಎ ಎಲ್ ನಡುವಿನ ಒಂದು ಡಿಗ್ರಿ ಕೋನದ ಭಾಗಗಳ ಸಂಖ್ಯೆಯು ಕೋನ ಕೋನ ಕೆ ಎ ಎಲ್ನ ಅಳತೆಯನ್ನು ನೀಡುತ್ತದೆ. ಎಣಿಸುವ ಮೂಲಕ ನಾವು ಕೆ ಎ ಎಲ್ ಮೂವತ್ತು ಡಿಗ್ರಿ ಎಂದು ಪಡೆಯುತ್ತೇವೆ. ಅಂದರೆ ಏನ್ರಿ, ಇದನ್ನು ಎಣಿಸಿರಿ ಅವರು. ಈಗ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಐದು ಐತ್ರಿ, ಹತ್ತು ಆತ್ರಿ, ಹತ್ತಾದ ಬಳಿಕ ಇದು ಇಪ್ಪತ್ತಾತ್ರಿ, ಇಪ್ಪತ್ತಾದ ಬಳಿಕ ಇದು ಮೂವತ್ತಾತ್ರಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇಲ್ಲಿ ಮೂವತ್ತು ಲೈನ್ಗಳದಾವ್ರಿ, ಸಣ್ಣ ಸಣ್ಣ ಲೈನ್ಗಳಾದ್ರಿ. ಇಲ್ಲಿ ಮೂವತ್ತರಿಂದ ಇರೋದ್ರಿಂದ ಇದು ಮೂವತ್ತು ಡಿಗ್ರಿ ಅಂತ ಅವ್ರು ಬರೆದ್ರಿ. ಹಾಗಾದರೆ ಮಧ್ಯ ಗಾತ್ರದ ಮತ್ತು ದೊಡ್ಡ ಗಾತ್ರದ ಗುರುತುಗಳನ್ನು ಬಳಸಿಕೊಂಡು ಘಟಕಗಳ ಸಂಖ್ಯೆಗಳನ್ನು ಐದು ಅಥವಾ ಹತ್ತುಗಳಲ್ಲಿ ಎಣಿಸಲು ಸಾಧ್ಯವೇ ಅಂತ ಅಂದಾರ್ರಿ. ನೋಡ್ರಿ, ಈಗ ಬಿ ಮತ್ತು ಸಿನ ಅಳಿನು ರೀ. ಬಿ ಮತ್ತು ಸಿನ ಹೆಂಗೆ ಎಳಿಬೇಕ್ರಿ? ಡಬ್ಲ್ಯೂ ಎ ಎಲ್ ರೀ, ಡಬ್ಲ್ಯೂ ಎ ಎಲ್ ರೀ, ಮತ್ತು T A T A K T A K ರೀ. ಈಗ ಇಲ್ಲಿ ನೋಡ್ರಿ, ಇದು ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು, ನೂರ ಹತ್ತು, ನೂರ ಇಪ್ಪತ್ತು. ಹಾಗಾದರೆ ಟಿ ಎ ಕೆ ನೂರ ಇಪ್ಪತ್ತು ಆಕತ್ರಿ. ಹಾಗೆಯೇ ಡಬ್ಲ್ಯೂ ಎ ಎಲ್ ನೋಡ್ರಿ, ಇಲ್ಲಿ ನೋಡ್ರಿ, ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು. ಹಾಗಾದ್ರೆ ವಿದ್ಯಾರ್ಥಿಗಳೇ, ಡಬ್ಲ್ಯೂ ಎ ಎಲ್ ಐವತ್ತು ಆಗುತ್ತದೆ. ಮಧ್ಯ ಗಾತ್ರ ಮತ್ತು ದೊಡ್ಡ ಗಾತ್ರದ ಗುರುತುಗಳನ್ನು ಬಳಸಿಕೊಂಡು ಘಟಕದ ಸಂಖ್ಯೆಗಳನ್ನು ಐದು ಅಥವಾ ಹತ್ತುಗಳಲ್ಲಿ ಎಣಿಸಲು ಸಾಧ್ಯವೇ? ಹಾಂ, ಹಾಗಾದರೆ ವಿದ್ಯಾರ್ಥಿಗಳೇ, ಐದು ಮತ್ತು ಹತ್ತುಗಳನ್ನು ಎಳಿಸ ಎಣಿಸಲು ಸಾಧ್ಯ ಆಗೈತ್ರಿ. ಹ್ಞೂ ಹಾಗಾದರೆ ವಿದ್ಯಾರ್ಥಿಗಳೇ, ಮುಂದಿನ ಪ್ರಶ್ನೆಯನ್ನು ನೋಡೋಣ.
ಇಲ್ಲಿ ಮುಂದಿನ ಪ್ರಶ್ನೆಯನ್ನು ನೋಡೋಣ ರೀ. ಪೇಜ್ ನಂಬರ್ ಥರ್ಟಿ ಏಟ್ ರೀ, ಕಂಡುಹಿಡಿಯಿರಿ. ನಿಮ್ಮ ಕೋನ ಮಾಪಕವನ್ನು ಬಳಸಿ ಮುಂದಿನ ಕೋನಗಳನ್ನು ಅಳೆಯುವುದನ್ನು ಡಿಗ್ರಿಗಳಲ್ಲಿ ಕಂಡುಹಿಡಿಯಿರಿ ಅಂತ ಐತ್ರಿ. ವಿದ್ಯಾರ್ಥಿಗಳೇ, ಇಲ್ಲಿ ನಾವು ಏನು ಮಾಡೋಣ ಅಂದ್ರೆ ರೀ, ಮೊದಲ ಡಿಗ್ರಿಗಳನ್ನು ಹೆಂಗೆ ರಚನೆ ಮಾಡುವುದು ನೋಡೋಣ. ಡಿಗ್ರಿಗಳನ್ನ ರಚನೆ ಮಾಡಕ್ಕೆ ಬಂತಂದ್ರೆ ರೀ, ನಿಮಗೆ ಕೋನಗಳನ್ನು ಹೆಂಗೆ ಗುರುತಿಸಿ ಮಾಡೋಕ್ಕೂ ಬರ್ತೈತೆ ರೀ. ಈಗ ಎಕ್ಸಾಂಪಲ್ ನಾವು ತೊಗೊಂಡ್ರಿ, ಐವತ್ತೈದು ಡಿಗ್ರಿ ಕೋನವನ್ನು ಹೆಂಗೆ ರಚನೆ ಮಾಡುವುದು? ಮೊದಲು ಏನು ಮಾಡ್ಬೇಕು ರೀ, ಸ್ಕೇಲ್ದಿಂದ ಒಂದು ಲೈನ್ನ ಎಳ್ಕೊಬೇಕ್ರಿ. ಆ ಲೈನ್ನ ಎಳ್ಕೊಂಡಾದ ಬಳಿಕ ರೀ, ಇಲ್ಲಿ ಏನು ಮಾಡ್ಬೇಕಂದ್ರೆ ರೀ, ಬಿಂದುಗಳನ್ನು ಕೊಡಬೇಕ್ರಿ. ಯಾಕಂದ್ರೆ ರೀ, ಎ ಮತ್ತು ಬಿ ಅಂತ ಅದಕ್ಕೆ ಹೆಸರು ಕೊಡ್ಬೇಕ್ರಿ. ಇದು ಯಾಕೆ ಬಿಂದುಗಳನ್ನು ಮಾಡ್ತೀವಿ ಅಂದ್ರೆ ರೀ, ನಾವು ಕೋನ ಮಾಪಕ ಇಡುವಾಗ ಅದು ಕರೆಕ್ಟಾಗಿ ಕಾಣಲಿ ಅಂತ. ಈ ಕೋನ ಮಾಪಕ ಹೆಂಗೆ ಇಡಬೇಕ್ರಿ? ಈ ಬಿಂದುವಿನ ಮೇಲೆ ಈ ತೊಂಬತ್ತು ಡಿಗ್ರಿ ಬಂದಿರುವ ಲೈನ್ ಐತ್ರಲ್ಲ, ಅದನ್ನ ಇಡಬೇಕು. ಇಲ್ಲಿ ಸೈಡ್ ಒಂದು ಲೈನ್ ಹೋಗೈತ್ರಲ್ಲ, ಈ ಗೆರೆಯ ಮೇಲೆ ಎ ಬಿ ಒಂದು ರೇಖಾಖಂಡ ಇರಬೇಕ್ರಿ. ನೋಡ್ರಿ, ಇಲ್ಲಿ ಈ ರೀತಿಯಾಗಿ ಇಡಬೇಕ್ರಿ. ಈ ಲೈನ್ ಈ ಲೈನ್ ರೀ ಈ ಲೈನ ಟಚ್ ಆಗಿರಬೇಕು, ಎರಡು ಸಮಾನವಾಗಿರ್ಬೇಕು, ಒಂದರ ಮೇಲೆ ಒಂದು ಬಂದಿರ್ಬೇಕು ರೀ. ಹ್ಞೂ ಹಾಗಾದರೆ ವಿದ್ಯಾರ್ಥಿಗಳೇ, ಎಷ್ಟು ಕೋನ ಅಂದಾರೆ ಅವರ? ಐವತ್ತೈದು ಡಿಗ್ರಿ. ಈ ಡಿಗ್ರಿಗಳನ್ನು ನಾವು ಈ ಕಡೆಯಿಂದ ಎಣಿಸ್ಕೊತ ಹೋಗ್ಬೇಕು. ಜೀರೋ ಐತ್ರಿ, ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು ಮತ್ತು ಐವತ್ತರ ನಡುವೆ ಒಂದು ದೊಡ್ಡ ಗೆರೆ ಐತ್ರಿ. ಇಲ್ಲಿ ಐವತ್ತೈದು ಆಕೈತ್ರಿ. ಈಗ ಈ ಬಿಂದುವನ್ನು ಇಟ್ಟುಕೊಂಡ ಕೋನ ಮಾಪಕವನ್ನು ತೆಗಿಬೇಕ್ರಿ. ಕೋನ ಮಾಪಕವನ್ನು ತೆಗೆದ ನಂತರ ಸ್ಕೇಲ್ದಿಂದ ಆ ಬಿಂದು ಮತ್ತು ಮಧ್ಯ ಬಿಂದು ಅಥವಾ ಶೃಂಗವನ್ನು ಸೇರಿಸಬೇಕು. ಸೇರಿಸಿದಾದ ಬಳಿಕ ಇಲ್ಲಿ ಕೋನ ಏನ ರಚನೆ ಆಕೈತ್ರಲ್ಲ, ಇದು ಐವತ್ತೈದು ಡಿಗ್ರಿ ಆಗಿರುತ್ತದೆ. ವಿದ್ಯಾರ್ಥಿಗಳೇ, ಇನ್ನೇನು ಮಾಡೋಣ ಅಂದ್ರೆ ರೀ, ಅವರ ಕೋನ ಮಾಪಕದಿಂದ ಅಳಿ ಅಂದಾರ್ರಿ. ಇನ್ನು ನಾವು ಡೈರೆಕ್ಟ್ ಇಲ್ಲಿಟ್ಟ ಈ ರೀತಿಯಾಗಿಯೂ ಅಳಿಬಹುದು ರೀ. ಈ ರೀತಿಯಾಗಿ ಎಳಿಬಹುದು. ಇದು ನಲವತ್ತೇಳು, ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತೇಳು ಡಿ ಎಷ್ಟು ರೀ? ನಲವತ್ತೇಳು ಡಿಗ್ರಿ ಐತ್ರಿ. ಹಾಗೆ ಇದು ಇಪ್ಪತ್ತ್ಮೂರು ಡಿಗ್ರಿ ಐತ್ರಿ. ಇದು ನೂರ ಹತ್ತು ಡಿಗ್ರಿ ಆಗೈತ್ರಿ. ಇನ್ನು ನೆಕ್ಸ್ಟ್ ನೋಡೋಣ್ರಿ, ಎರಡನೇ ಪ್ರಶ್ನೆ ರೀ. ನಿಮ್ಮ ಕೋನ ಮಾಪಕವನ್ನು ಬಳಸಿ ತರಗತಿಯಲ್ಲಿ ವಿವಿಧ ಕೋನಗಳನ್ನು ಡಿಗ್ರಿಗಳಲ್ಲಿ ಕಂಡುಹಿಡಿಯಿರಿ ಅಂತಾರೆ. ನಿಮ್ಮ ತರಗತಿಗಳಲ್ಲಿ ಕೋನ ಮಾಪಕ ಬಳಸಿ ತರಗತಿಯಲ್ಲಿ ವಿವಿಧ ಕೋನಗಳು. ಈಗ ನಮಗೆ ರೀ ತರಗತಿಯೊಳಗೆ ಕಪ್ಪು ಹಲಗೆ ಇರ್ತದೆ ರೀ. ಕಪ್ಪು ಹಲಗೆಯ ಮೇಲೂ ಕೋನವನ್ನು ಕೋನಗಳು ತಯಾರಾಗಿರ್ತಾವೆ ರೀ. ಹಾಗೆಯೇ ಟೇಬಲ್ ಐತ್ರಿ, ಟೇಬಲ್ನಲ್ಲಿಯೂ ಕೋನಗಳು ತಯಾರಾಗ್ಯಾವ ರೀ. ಇಲ್ಲಿ ಕಪ್ಪು ಹಲಗೆಯಲ್ಲಿ ತೊಂಬತ್ತು ಡಿಗ್ರಿ ತಯಾರಾಗೈತ್ರಿ. ಹಾಗೆಯೇ ಟೇಬಲ್ ಐತ್ರಿ, ಇಲ್ಲಿ ಟೇಬಲ್ ಕೆಳಗೂ ಏನಾಗಿದ್ರಿ ತೊಂಬತ್ತು ಡಿಗ್ರಿ ಕೋನ ಉಂಟಾಗೈತಿ. ಈ ರೀತಿಯಾಗಿ ನಾವು ಅದನ್ನು ಉತ್ತರವನ್ನು ಬರೀಬೋದು. ಮುಂದಿನ ಪ್ರಶ್ನೆ ನೋಡೋಣ್ರಿ.
ಮುಂದಿನ ಪ್ರಶ್ನೆಗಳು ಮೂರು ರೀ. ಮುಂದೆ ನೀಡಲಾದ ಕೋನಗಳಿಗೆ ಅಳತೆಗಳನ್ನು ಡಿಗ್ರಿಗಳಲ್ಲಿ ಕಂಡುಹಿಡಿಯಿರಿ. ನಿಮ್ಮ ಕಾಗದದ ಕೋನಮಾಪಕವನ್ನು ಇಲ್ಲಿ ಬಳಸಬಹುದೇ ಪರಿಶೀಲಿಸಿ ಅಂದಾರೆ. ಈಗ ಇಲ್ಲಿ ಅವರ ಕೋನಗಳನ್ನು ಅವರಾಗಿ ಕೊಟ್ಟಾರ್ರಿ. ಅದರಿಂದ ನಾವು ಡಿಗ್ರಿಗಳನ್ನು ಕಂಡುಹಿಡಿಬೇಕು ರೀ. ಅದನ್ನು ಏನು ಮಾಡ್ಬೇಕಂದ್ರೆ ಅದು ಯಾವ್ದು ರೀ, ನಾವು ತಯಾರು ಮಾಡಿರುವಂತಹ ನಾವು ತಯಾರು ಮಾಡಿರುವಂತಹ ಕೋನಮಾಪಕವನ್ನು ಇಲ್ಲಿ ಬಳಸ್ಬೇಕಂತ. ಅಂದ್ರೆ ಬಳಸೋಕ್ಕಾಕೈತೋ ಇಲ್ಲೋ ಅಂತ ಚೆಕ್ ಮಾಡಂದಾರ್ರಿ. ಚೆಕ್ ಮಾಡೋಣ್ರಿ. ಬಟ್ ಇಲ್ಲಿ ಬಳಸೋಕ್ಕಾಗಂಗಿಲ್ಲ ರೀ, ಯಾಕಂದ್ರೆ ಅಷ್ಟು ನಿಖರವಾಗಿ ಗೊತ್ತಾಗೋದ್ರಿಂದ ಗೊತ್ತಾಗಂಗಿಲ್ಲ ರೀ. ಆದ್ದರಿಂದ ನಾವು ಕೋನಮಾಪಕವನ್ನು ಬಳಸಿ ಇದನ್ನು ಅಳೆದಾಗ ನಲವತ್ತೊಂದು ಡಿಗ್ರಿ ಬರ್ತೈತೆ ರೀ. ಇದು ನಲವತ್ತೊಂದು ಡಿಗ್ರಿ ಬರ್ತೈತೆ ರೀ. ಇದು ನೂರ ಹದಿನೆಂಟು ಡಿಗ್ರಿ ಬರ್ತೈತೆ ರೀ. ಹ್ಞೂ ಮುಂದೆ ಹೋಗೋಣ್ರಿ. ಇನ್ನು ನಾಲ್ಕನೇ ಪ್ರಶ್ನೆ ರೀ, ಕೋನಮಾಪಕವನ್ನು ಬಳಸದೆ ಮುಂದೆ ನೀಡಲಾದ ಕೋನದ ಅಳತೆಯನ್ನು ಡಿಗ್ರಿಗಳಲ್ಲಿ ನೀವು ಹೇಗೆ ಕಂಡು ಹಿಡಿಯುವಿರಿ ಅಂದಾರೆ. ಈಗ ಡಿಗ್ರಿಗಳನ್ನು ಅಂದ್ರೆ ಕೋನಮಾಪಕವನ್ನು ಬಳಸಿ, ಸಾರಿ ಬಳಸದೆ ಅಲ್ರಿ, ಕೋನಮಾಪಕ ಬಳಸಿ ನೀಡಲಾಗಿರುವ ಮುಂದೆ ಕೋನವನ್ನು ಅಳೀರಿ ಅಂದಾರೆ. ಈಗ ಇಲ್ಲಿ ಕೋನ ಹೆಂಗೆ ಕೊಟ್ಟಾರ ನೋಡ್ರಿ. ಈ ಸ್ಟ್ರೇಟ್ ಲೈನ ಇದು ಇಲ್ಲ ಅನ್ಕೋರಿ, ಇದನ್ನ ಅವ್ರು ಕೊಟ್ಟಿಲ್ಲ, ಇದನ್ನ ಅಷ್ಟೇ ಕೊಟ್ಟಾರ್ರಿ. ಪಿ ಕ್ಯೂ ಆರ್ ಅನ್ನೋದು ಒಂದೇ ಕೋನ ಕೊಟ್ಟಾರ್ರಿ ಅವ್ರು. ಅದರದ ತಿರುವು ಎಷ್ಟು ದೊಡ್ಡದಾಗೈತೆ ನೋಡ್ರಿ. ತಿರುವು ಒಂದ ಸರಳ ಕೋನವನ್ನು ದಾಟಿ ಬಂದೈತ್ರಿ. ಹಾಗಾದ್ರೆ ವಿದ್ಯಾರ್ಥಿಗಳೇ ನಮಗೆ ಗೊತ್ತೈತ್ರಿ, ಇದಕ್ಕೆ ಏನು ಮಾಡ್ಬೇಕಂದ್ರೆ ರೀ, ಮೊದಲ ಒಂದು ಸರಳ ಕೋನವನ್ನು ರಚನೆ ಮಾಡ್ಕೊಂಡ್ರಿ. ಯಾಕಂದ್ರೆ ರೀ ನಮಗೆ ನಮ್ಮಲ್ಲಿ ಹತ್ತಿರುವಂಥ ಕೋನ ರೀ ನೂರ ಎಂಬತ್ತು ಡಿಗ್ರಿ ಅಷ್ಟೇ ಐತ್ರಿ. ಇಲ್ಲಿ ನೋಡ್ರಿ ನೂರ ಎಂಬತ್ತು ಡಿಗ್ರಿಗಿಂತ ಹೆಚ್ಚಾಗೈತಿ. ಆದ್ದರಿಂದ ಏನು ಮಾಡೋದು ರೀ, ಈ ಒಂದು ಸರಳ ಕೋನವನ್ನು ರಚನೆ ಮಾಡಿದ್ರು. ಆ ಸರಳ ಕೋನ ಏನಂತ ತೊಗೊಂಡ್ರಿ, ನೂರ ಎಂಬತ್ತು ಡಿಗ್ರಿ ಅಂತ ತೊಗೊಂಡ್ರಿ. ಆ ಸರಳ ಕೋನವನ್ನು ನೂರ ಎಂಬತ್ತು ಡಿಗ್ರಿ ಅಂತ ತೊಗೊಂಡು ಇನ್ನು ಪ್ಲಸ್ ರೀ, ಇದು ನೂರ ಎಂಬತ್ತಾದ್ರಿ, ಇಲ್ಲಿ ಕೋನ ಮಾಪಕ ಇಡೋದ್ರಿ. ಇಲ್ಲಿ ನೋಡ್ರಿ, ಇದು ನೂರ ಎಂಬತ್ತು ಡಿಗ್ರಿ ಆತ್ರಿ. ಈ ನೂರ ಎಂಬತ್ತು ಡಿಗ್ರಿ ಆದ ಬಳಿಕ ಈ ಜಾಗ ಇಲ್ಲಿ ಏನೈತ್ರಲ್ಲ ಇದನ್ನ ಅಳಿಬೇಕಿಲ್ರಿ. ಅವಾಗ ಏನು ಮಾಡ್ಬೇಕಾಕೈತ್ರಿ, ಇದನ್ನು ಈ ರೀತಿಯಾಗಿ ಕೋನಮಾಪಕವನ್ನು ಇಡಬೇಕ್ರಿ. ಇಟ್ಟಾದ ನಂತರ ಈ ಕಡೆಯಿಂದ ಎಣಿಸ್ಕೋತ ಬರೋದ್ರಿ. ಝೀರೋ, ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು. ಎಂಬತ್ತು ಡಿಗ್ರಿ ಕೋನ ಐತ್ರಿ. ಇದಕ್ಕೆ ಪ್ಲಸ್ ಎಂಬತ್ತು ಮಾಡಿರ್ರಿ, ಎರಡು ನೂರ ಅರವತ್ತು ಡಿಗ್ರಿ ಆಕೈತಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಈ ಕೋನದ ಅಳತೆ ಅಂದರೆ ಎರಡು ನೂರ ಅರವತ್ತು ಡಿಗ್ರಿ ಆಗುತ್ತದೆ. ಇನ್ನು ಮುಂದೆ ನೋಡ್ರಿ, ಐದನೇ ಪ್ರಶ್ನೆ, ಮುಂದಿನ ಪ್ರತಿ ಕೋನದ ಅಳತೆಯನ್ನು ಡಿಗ್ರಿಗಳಲ್ಲಿ ಅಳೆಯಿರಿ ಅಂದಾರೆ.
ಡಿಗ್ರಿಗಳಲ್ಲಿ ಅಳೆಯಿರಿ ಅಂದಾರ್ರಿ. ಇಲ್ಲಿ ಅವರ ಕೋನಗಳನ್ನು ಕೊಟ್ಟಾರು, ನಾವು ಕೋನ ಮಾಪಕ ಸಹಾಯದಿಂದ ಅಳಿಬೋದು ರೀ. ಒಂದನೇ ಕೋನ ಮಾಪಕ ಒಂದನೇ ಕೋನ ಎಷ್ಟೈತ್ರಿ? ಎಂಬತ್ತು ಡಿಗ್ರಿ ಐತ್ರಿ. ಬಿ ಕೋನ ನೂರ ಇಪ್ಪತ್ತೆರಡು ಡಿಗ್ರಿ ಐತ್ರಿ. ಸಿ ಕೋನ ಅರವತ್ತು ಡಿಗ್ರಿ ಐತಿ. ಡಿ ಕೋನ ನೂರ ಮೂವತ್ತು ಡಿಗ್ರಿ ಐತ್ರಿ. ಇ ಚಿತ್ರ ರೀ ನೂರ ಮೂವತ್ತು ಡಿಗ್ರಿ ಐತ್ರಿ. ಎಫ್ ಚಿತ್ರ ಅರವತ್ತು ಡಿಗ್ರಿ ಐತ್ರಿ. ವಿದ್ಯಾರ್ಥಿಗಳೇ, ಇವಾದ ರೀ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಮುಂದಿನ ಪ್ರಶ್ನೆ ಏನು ಕೊಟ್ಟಾರ ರೀ? ಆರನೇ ಪ್ರಶ್ನೆ ರೀ. ಕೋನ ಬಿ ಎಕ್ಸ್ ಇ, ಕೋನ ಸಿ ಎಕ್ಸ್ ಇ, ಕೋನ ಎ ಎಕ್ಸ್ ಬಿ ಮತ್ತು ಕೋನ ಬಿ ಎಕ್ಸ್ ಸಿ ಸಿ ಅಳತೆಗಳನ್ನು ಡಿಗ್ರಿಗಳಲ್ಲಿ ಕಂಡುಹಿಡಿಯಿರಿ ಅಂತಾರೆ. ಅಂದರೆ ಏನು ಮಾಡ್ಯಾರ ಅವ್ರ, ಇದೊಂದು ಕೋನ ಮಾಪಕ ಕೊಟ್ಟಾರ್ರಿ. ಕೋನ ಮಾಪಕ ಮೇಲೆ ಡೈರೆಕ್ಟ್ ಅವರ ಓನ್ಲಿ ಕೋನಗಳನ್ನು ರಚನೆ ಮಾಡ್ಯಾರು. ಕೋನಗಳನ್ನು ರಚನೆ ಮಾಡಿ ಇವು ಎಷ್ಟೆಷ್ಟು ಡಿಗ್ರಿದು ಅದಾವು ಕಂಡುಹಿಡೀರಿ ಅಂದಾರೆ. ನಾವು ಒಂದು ಏನು ಮಾಡ್ಬೋದು ರೀ, ಇಲ್ಲಿ ಕೋನ ಮಾಪಕ ಇಟ್ರಿ, ಇಲ್ಲಿ ಕೋನ ಮಾಪಕ ಇಟ್ಟ ಅಳತೆ ಮಾಡ್ಬೋದು ರೀ. ಇಲ್ಲಿ ಕೋನ ಮಾಪಕ ಇಟ್ಟಿವಿ ಅಂದ್ರೆ ನೋಡ್ರಿ, ಅವ್ರು ಏನು ಕೇಳ್ಯಾರ್ರಿ, ಬಿ ಎಕ್ಸ್ ಇ ಅಂದಾರ್ರಿ. ಇಲ್ಲಿ ನೋಡ್ರಿ, ಬಿ ಇಲ್ಲೈತ್ರಿ, ಎಕ್ಸ್ ಇಲ್ಲೈತಿ, ಇ ಎಲ್ಲೈತ್ರಿ, ಇ ಇಲ್ಲೈತ್ರಿ. ಹಂಗಾರೆ ಬಿ ಎಕ್ಸ್ ಇ ಆತ್ರಿ. ಹಾಗಾದ್ರೆ ನಾ ಈ ಕಡೆಯಿಂದ ಅದನ್ನು ಓದ್ಬೇಕ್ರಿ. ಹಾಗಾದ್ರೆ ಇಲ್ಲಿ ನೋಡ್ರಿ, ಹತ್ತು ಇಪ್ಪತ್ತು ಇದು ತೊಂಬತ್ತು ಆತ್ರಿ, ನೂರು ನೂರ ಹತ್ತು ನೂರ ಹದಿನೈದು ಐತ್ರಿ. ಬಿ ಎಕ್ಸ್ ಸಿ ನೂರ ಹದಿನೈದು ಡಿಗ್ರಿ ಐತ್ರಿ. ಇನ್ನು ಯಾವ್ದೈತ್ರಿ next? C X E, C X E, C X E ಐತ್ರಿ. ಸಿ ಎಕ್ಸ್ ಇ ಅಂದ್ರೆ ನೋಡ್ರಿ, ಇಲ್ಲಿ ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಐತಿ. ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಐತಂದ್ರೆ ಎಷ್ಟು ಐತ್ರಿ ಇದು? ಹಾಗಾದ್ರೆ ಎಂಬತ್ತೈದು ಡಿಗ್ರಿ ಐತ್ರಿ, ಎಂಬತ್ತೈದು ಡಿಗ್ರಿ ಐತ್ರಿ. ನೋಡ್ರಿ, ಇದು ಎಂಬತ್ತು ರೀ, ಇಲ್ಲಿ ಎಂಬತ್ತೈದು ಐತಿ. ತೊಂಬತ್ತು ಮತ್ತು ಎಂಬತ್ತರ ನಡುವೆ ಎಂಬತ್ತೈದು ಐತ್ರಿ, ಎಂಬತ್ತೈದು ಡಿಗ್ರಿ ಅಂತ ಹೇಳ್ಬೋದು ರೀ. ಹಾಗಾದ್ರೆ A X B, A X B ಈ ಕೋನ ರೀ, ಇಲ್ಲಿ ಏನು ತಯಾರಾಗತ್ತಲ್ಲ ಈ ಕೋನ, ಈ ಕೋನ ಇಲ್ಲಿ ಎಷ್ಟು ತಯಾರಾಗತ್ತೆ ರೀ? ಇದನ್ನು ಹೆಂಗೆ ಎಣಿಸ್ಬೇಕು ರೀ? ಈ ಕಡೆಯಿಂದನೇ ಎಣಿಸ್ಬೇಕು. ಜೀರೋ, ಹತ್ತು, ಇಪ್ಪತ್ತು, ಮೂವತ್ತು, ನಲ್ವತ್ತು, ಐವತ್ತು, ಅರವತ್ತು, ಅರವತ್ತೈದು. ಎ ಎಕ್ಸ್ ಬಿ ಕೋನ ಅರವತ್ತೈದು ಡಿಗ್ರಿ ಆಗಿದೆ. ಇನ್ನು ಅವ್ರು ಏನಂದಾರ್ರಿ, ಬಿ ಎಕ್ಸ್ ಸಿ ಅಂತಾರೆ. ಈಗ ನೋಡ್ರಿ, ಬಿ ಎಕ್ಸ್ ಸಿ, ಈಗ ನನಗೆ ಬಿ ಎಕ್ಸ್ ಸಿ ಅಂದ್ರೆ ನಾವು ಡೈರೆಕ್ಟ್ ಎನಿಷರಮ್ ನಡೀತೈತ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಅರವತ್ತೈದು ಐತ್ರಿ, ಅರವತ್ತೈದು ಇದು ಎಪ್ಪತ್ತೈತ್ರಿ. ಇದನ್ನ ಐದು ಬಿಡ್ರಿ, ಎಪ್ಪತ್ತ ಅಂದ್ರೆ ಹತ್ತು ತೊಗೊಂಡು ಹತ್ತು ಇಪ್ಪತ್ತು ಮೂವತ್ತು, ಈ ಕಡೆ ಒಂದು ಐದು ರೀ, ಈ ಕಡೆ ಒಂದು ಐದು ಕ್ಯಾನ್ಸಲ್ ಆಕತ್ರಿ. ಇದು ಝೀರೋ ಅಂತ ಬರುತ್ತೆ. ಹತ್ತು ಇಪ್ಪತ್ತು ಈ ಕಡೆ ಐದ ಈ ಕಡೆ ಐದ ಕೂಡ್ರೆ ಹತ್ತು ಆಕೈತಿ. ಇದು ತಿಳಿಲಿಲ್ಲ ಅಂದ್ರೆ ನೋಡ್ರಿ, ಈಗ ಬಿ ಎಕ್ಸ್ ಇ ಇಲ್ಲೇ ಡೈರೆಕ್ಟ್ ನೋಡೋಣ್ರಿ. ಬಿ ಎಕ್ಸ್ ಇ ಅಂದ್ರೆ ರೀ ಈ ಭಾಗ ಪೂರ ಈ ಭಾಗ ಏನೈತ್ರಿ, ನೂ ನೂರ ಹದಿನೈದು ಐತ್ರಿ. ನೂರ ಹದಿನೈದು ತೊಗೊಂಡೇನ್ರಿ. ಇನ್ನೇನು ಮಾಡೋಣ್ರಿ, C C X A C X E ಅಂದ್ರೆ ರೀ ಈ ಭಾಗ ಒಳಗೆ ಈ ಭಾಗವನ್ನು ಕಳೀನ್ರಿ. ಇದು ಟೋಟಲ್ ಭಾಗ ಒಳಗೆ ಈ ಭಾಗವನ್ನು ಕಳೆದ್ರೆ ನನಗೆ ಈ ಭಾಗ ಸಿಗ್ತೈತ್ರಿ. ಹಾಂ, ಯಾವಾಗೂ ಟೋಟಲ್ ಭಾಗ ಒಳಗೆ ರೀ ಈ ಭಾಗವನ್ನು ಕಳೆದ್ರೆ ಉಳಿದಿದ್ದ ಭಾಗ ಸಿಗ್ತೈತ್ರಿ. ಹಂಗಾರೆ ಟೋಟಲ್ ಎಷ್ಟೈತ್ರಿ? ಬಿ ಎಕ್ಸ್ ಇ ನೂರ ಹದಿನೈದು ಐತ್ರಿ, ಸಿ ಎಕ್ಸ್ ಇ ರೀ ಎಂಬತ್ತೈದು ಐತ್ರಿ. ಇವನ್ನ ಎರಡು ಮೈನಸ್ ಮಾಡ್ರೆ ಮೂವತ್ತು ಡಿಗ್ರಿ ಸಿಗ್ತೈತ್ರಿ. ಇನ್ನು ಏಳನೇ ಪ್ರಶ್ನೆ, ಕೋನ ಪಿ ಕ್ಯೂ ಆರ್, ಕೋನ ಪಿ ಕ್ಯೂ ಎಸ್ ಮತ್ತು ಕೋನ P T P Q T ಅಳತೆಗಳನ್ನು ಡಿಗ್ರಿಗಳಲ್ಲಿ ಕಂಡುಹಿಡಿಯಿರಿ ಅಂದರೆ. ಈ ರೀತಿಯಾಗಿ ಅವರ ಅಳತೆಗಳನ್ನು ಕೊಟ್ಟಾರು. ಇದನ್ನು ನಾವು ಏನು ಮಾಡ್ಬೇಕ್ರಿ, ಕೋನ ಮಾಪಕವನ್ನು ಬಳಸಿಕೊಂಡು ಕಂಡು ಹಿಡಿಬೇಕ್ರಿ. ಸರ್ ಇದನ್ನ ಹೆಂಗೆ ತಕ್ಕೋದ್ರಿ? ಕೋನ ಮಾಪಕದಿಂದನ ತೆಗಿಬೇಕಾಕೈತ್ರಿ. ಈಗ ನೋಡ್ರಿ, ಕೋನ ಮಾಪಕವನ್ನು ನಾವು ಸರಿಯಾಗಿ ಇಟ್ಟಿವ್ರಿ. ಈಗ ಅವ್ರು ಏನಂದಾರ್ರಿ, P Q R P Q R P Q R ಎಷ್ಟೈತ್ರಿ ನೋಡ್ರಿ. ಪಿ ಕ್ಯೂ ಆರ್ ನಲವತ್ತ್ನಾಲ್ಕು ಡಿಗ್ರಿ ಐತ್ರಿ. ಪಿ ಕ್ಯೂ ಆರ್ ನಲವತ್ತ್ನಾಲ್ಕು ಡಿಗ್ರಿ ಇದೆ. ನಲವತ್ತ್ನಾಲ್ಕು ಹೆಂಗೆ ರೀ ಸರ್? ನೋಡ್ರಿ, ಇಲ್ಲಿ ಹತ್ತರ ತನಕ ಐತ್ರಿ. ಈ ಹತ್ತನ್ನು ಬಿಡ್ರಿ, ಈ ಇಲ್ಲಿಂದ ಇಲ್ಲಿ ತನಕ ಹತ್ತು ತಕ ಹತ್ತು ಲಂಗಿ ಅದಾವ್ರಿ. ಹಾಗಾರೆ ಇದನ್ನು ಹತ್ತು ಅಂತ ತಗೊಂಡ್ರಿ. ಹತ್ತು ಇಪ್ಪತ್ತು ಮೂವತ್ತು ನಲವತ್ತು ನಲವತ್ತು ಇಲ್ಲಿ ನೋಡ್ರಿ, ಇದು ನಲವತ್ತರಕ್ಕಿಂತಲೇ ಮುಂದೈತ್ರಿ, ನಲವತ್ತೈದಕ್ಕಿಂತಲೇ ಕಡಿಮೆ ಐತಿ. ಹಾಗಾದ್ರೆ ನಲವತ್ತು ನಾಲ್ಕು ಡಿಗ್ರಿ ಆಗಿದೆ. ಇದು ನಲವತ್ತ್ನಾಲ್ಕು ಡಿಗ್ರಿ ಆಗಿದೆ ಅಂತ ಅನ್ಬೋದು ರೀ. ಇನ್ನು ಪಿ ಕ್ಯೂ ಎಸ್ ರೀ, ಪಿ ಕ್ಯೂ ಎಸ್ ಇಲ್ಲಿ ಹತ್ತು ಹೋಗಿತ್ರಿ. ಹಾಗಾದರೆ ಇಲ್ಲಿಂದ ಹತ್ತರಿಂದ ಸ್ಟಾರ್ಟ್ ಮಾಡ್ಬೇಕ್ರಿ. ಈ ಜೀರೋನ ಜೀರೋ ಅಂತ ತೊಗೋಬೇಕ್ರಿ. ಹತ್ತು ಇಪ್ಪತ್ತು ಮೂವತ್ತು ನಲ್ವತ್ತು ಐವತ್ತು ಅರವತ್ತು ಎಪ್ಪತ್ತು ಎಂಬತ್ತು ತೊಂಬತ್ತು ನೂರು. ನೂರು ಕರೆಕ್ಟ್ ಬಂದಿಲ್ಲ ರೀ, ಇದು ನೂರ ಒಂದು ಬಂದೈತ್ರಿ.
ನೋಡ್ರಿ, ನೂರು ಕರೆಕ್ಟ್ ಬಂದಿಲ್ಲ, ನೂರ ಒಂದು ಬಂದೈತಿ. ಹಾಗಾದ್ರೆ ವಿದ್ಯಾರ್ಥಿ ಮತ್ತು ಕೋನ P Q T, P Q T, T ಅಂದರೆ ಇಲ್ಲೈತ್ರಿ, ಟಿ ಇಲ್ಲೈತಿ. ಪಿ ಕ್ಯೂ ಟಿ ಎಷ್ಟಾಕೈತೆ ಅಂತಾರೆ ರೀ? ಹತ್ತು, ಇಪ್ಪತ್ತು, ಮೂವತ್ತು, ನಲ್ವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು, ನೂರ ಹತ್ತು, ನೂರ ಇಪ್ಪತ್ತು, ನೂರ ಮೂವತ್ತು, ನೂರ ನಲ್ವತ್ತು, ನೂರ ಐವತ್ತು. ನೂರ ಐವತ್ತು ಕರೆಕ್ಟ್ ಇಲ್ರಿ, ಇದು ನೂರ ಐವತ್ತೆರಡು ಐತ್ರಿ. ನೂರ ಐವತ್ತೆರಡು ಡಿಗ್ರಿ ಕೋನವನ್ನು ಉಂಟು ಮಾಡಿದೆ. ಎಂಟನೆಯ ಪ್ರಶ್ನೆ, ನೀಡಿರುವ ಸೂಚನೆಗಳ ಪ್ರಕಾರ ಪೇಪರ್ ಕ್ರಾಫ್ಟನ್ನು ಮಾಡಿ ನಂತರ ಮಡಚಿದ ಮಡಚಿರುವ ಮಡಚಿದ್ದನ್ನು ತೆರೆದು ಕಾಗದವನ್ನು ಸಂಪೂರ್ಣವಾಗಿ ತೆರೆಯಿರಿ. ಮಡಿಚಿದ ಗುರುತುಗಳ ಮೇಲೆ ರೇಖೆಗಳನ್ನು ಎಳೆಯಿರಿ ಮತ್ತು ಉಂಟಾದ ಕೋನಗಳನ್ನು ಅಳೆಯಿರಿ ಅಂತ ಇದೆ. ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳೇ, ಇಲ್ಲಿ ಮೊದಲು ಅವರ ಕ್ರಾಫ್ಟ್ ವರ್ಕ್ ಮಾಡ್ಯಾರ್ರಿ. ಹೆಂಗೆ ಮಾಡ್ಯಾರ್ರಿ? ಎಂಟನೇ ಪ್ರಶ್ನೆ, ನೀಡಿರುವ ಸೂಚನೆಗಳ ಪ್ರಕಾರ ಪೇಪರ್ ಕ್ರಾಫ್ಟನ್ನು ಮಾಡಿ ನಂತರ ಮಡಚಿರುವುದನ್ನು ತೆರೆದು ಕಾಗದವನ್ನು ಸಂಪೂರ್ಣವಾಗಿ ತೆರೆಯಿರಿ. ಮಡಿಚಿದ ಗುರುತುಗಳ ಮೇಲೆ ರೇಖೆಗಳನ್ನು ಎಳೆಯಿರಿ ಮತ್ತು ಉಂಟಾದ ಕೋನಗಳನ್ನು ಅಳೆಯಿರಿ ಅಂತ ಐತ್ರಿ. ಇಲ್ಲಿ ವಿದ್ಯಾರ್ಥಿಗಳೇ ಏನು ಮಾಡ್ಯಾರ ಅಂದ್ರೆ ರೀ, ಇವ್ರ ಮೊದಲ ಏನು ಮಾಡ್ಯಾರ್ರಿ, ಈ ರೀತಿ ಕ್ರಾಫ್ಟ್ ವರ್ಕ್ ಮಾಡ್ಕೊಂಡಾರ್ರಿ. ಈ ಕ್ರಾಫ್ಟ್ ವರ್ಕನ್ನು ಆಮೇಲೆ ಏನು ಮಾಡಿದ್ರಿ, ಓಪನ್ ಮಾಡಿದ್ರಿ. ಓಪನ್ ಮಾಡಿ ಆದ ಬಳಿಕ ಅಲ್ಲಿ ಯಾವ ಕೋನಗಳು ರಚನೆ ಆಗ್ಯಾವ ನೋಡೋಣ್ರಿ. ಹ್ಞೂ ಮೊದಲು ಏನು ಮಾಡ್ಯಾರ್ರಿ ಇವ್ರು, ಒಂದು ಚೌಕಾಕಾರದ ಒಂದು ಚೌಕ ಪೇಪರ್ ತೊಗೊಂಡಾರ್ರಿ, ಅದನ್ನು ಈ ರೀತಿಯಾಗಿ ಮಡಿಚಾರ. ಇಲ್ಲಿ ನಾವು ನೋಡೋಣ್ರಿ, ಇಲ್ಲಿ ಚೌಕಾಕಾರದ ಒಂದು ಕಾಗದ ಐತ್ರಿ, ಕಾಗದ ಐತಿ. ನಾವು ಇದನ್ನು ಈ ರೀತಿಯಾಗಿ ಮಡ್ಸೋಣ್ರಿ. ಮಡಿಸಿದೀವ್ರಿ. ಈಗ ಇದನ್ನು ಈ ರೀತಿಯಾಗಿ ಇಟ್ಟೈತ್ರಿ. ನೆಕ್ಸ್ಟ್ ಚಿತ್ರ ರೀ, ಈ ಚಿತ್ರ ಈ ರೀತಿಯಾಗಿ ಬಂದಿದೆ. ಹಾಗಾದರೆ ಮುಂದಿನ ಚಿತ್ರದಲ್ಲಿ ಏನು ಮಾಡ್ಯಾರ್ರಿ, ಇದನ್ನು ಕೆಳಗಿಂದ ಈ ರೀತಿಯಾಗಿ ಮಡಚಿದಾರ, ಈ ರೀತಿಯಾಗಿ ಮಡಚಿದಾರ್ರಿ, ಈ ರೀತಿಯಾಗಿ ಮಡಚಿದಾರು. ಇನ್ನು ನೆಕ್ಸ್ಟ್ ಚಿತ್ರದಲ್ಲಿ ಏನು ಮಾಡ್ಯಾರ್ರಿ, ಈ ಭಾಗವನ್ನು ಏನು ಮಾಡ್ಯಾರ್ರಿ, ಈ ರೀತಿಯಾಗಿ ಮಡಚಿದಾರ್ರಿ, ಈ ರೀತಿಯಾಗಿ ಮಡ್ಚಾರ್ರಿ. ಇಲ್ಲಿ ಕಾಣತದ್ರಿ, ಈ ರೀತಿ ಈ ರೀತಿಯಾಗಿ ಮಡ್ಚಾರ. ಇನ್ನು ನೆಕ್ಸ್ಟ್ ಭಾಗದಲ್ಲಿ ಏನೈತ್ರಿ, ಈ ಭಾಗದಲ್ಲಿ ಈ ಭಾಗವನ್ನು ಮಡ್ಚಾದ್ರು, ಈ ಭಾಗವನ್ನು ಮಡ್ಚಾರ್ರಿ. ಇನ್ನೇನು ಮಾಡ್ಯಾರ ಅಂದ್ರೆ ರೀ, ಇದನ್ನು ಈ ರೀತಿಯಾಗಿ ಹೊಳಸ್ಯಾರ, ಇದನ್ನು ಹೊಳಸಲಾಗಿದೆ. ಹೊಳಸಾದ ಬಳಕ ಏನು ಮಾಡ್ಯಾರ್ರಿ, ಇದನ್ನು ಇಲ್ಲೊಂದು ಇದು ಬರ್ತೈತ್ರಿ, ಈ ರೀತಿಯಾಗಿ ಇದನ್ನು ಒಳಗೆ ಹಾಕಿದ್ದಾರೆ. ಈ ರೀತಿ ಕಾಣಕತೈತ್ರಿ, ಈ ರೀತಿ ಇಲ್ಲಿ ಕಾಣಕತೈತಿ. ಇಲ್ಲಿ ಅವರ ಇನ್ನೊಂದು ರೀತಿ ಮಡ್ಚಾರ್ರಿ, ಬಟ್ ಆ ರೀತಿಯೂ ನಡೀತೈತಿ ನಮಗೆ ಮಾಡಿಸ್ಬೇಕಾದ್ರೆ.
ಈಗ ವಿದ್ಯಾರ್ಥಿಗಳೇ, ಇಲ್ಲಿ ಚಿತ್ರವನ್ನು ಏನು ಕೊಟ್ಟಾರಲ್ಲ ರೀ, ಅದ್ರಗತ್ಲೆನ ಕಾಣತೈತ್ರಿ. ಈ ಚಿತ್ರ ಮತ್ತು ಈ ಚಿತ್ರ ಎರಡು ಒಂದೇ ಆಗೈತ್ರಿ. ಇನ್ನು ಏನು ಮಾಡ್ಬೇಕಂದ್ರೆ ರೀ, ಸಂಪೂರ್ಣವಾಗಿ ಅದನ್ನು ಬಿಚ್ಚಬೇಕು. ಮಡಿಚಿದನ್ನ ಎಲ್ಲ ಬಿಚ್ಚಬೇಕ್ರಿ. ಇದನ್ನೆಲ್ಲ ಬಿಚ್ಕೊಂಡಿವ್ರಿ. ಇನ್ನು ಬಿಚ್ಕೊಂಡಾದ ಬಳಿಕ ಏನಂತಾರೆ ರೀ, ಇಲ್ಲಿ ಮಡಿಚಿದ ಗುರುತುಗಳ ಮೇಲೆ ರೇಖೆಗಳನ್ನು ಎಳೆಯಿರಿ. ಈ ರೀತಿಯಾಗಿ ನಾವು ರೇಖೆಗಳನ್ನು ಎಳೆದೀವಿ ರೀ. ಇಲ್ಲಿ ರೀ, ಇಲ್ಲಿ ರೀ, ಇಲ್ಲಿ ರೀ, ಹೀಗೆ ಹೀಗೆ ಒಂದು ರೇಖೆಗಳನ್ನು ಎಳೆದಿವಿ. ಈ ರೇಖೆಗಳನ್ನು ಎಳೆದ ಮತ್ತು ಉಂಟಾದ ಕೋನಗಳನ್ನು ಅಳೆಯಿರಿ ಅಂದಾರ. ನೋಡ್ರಿ ಇಲ್ಲಿ, ಇಲ್ಲಿ ನೋಡ್ರಿ, ಇಲ್ಲೊಂದು ರೇಖೆ ಐತಿ, ಇದೊಂದು ರೇಖೆ ಐತಿ. ಇಲ್ಲಿ ಸ್ವಲ್ಪ ಗಮನಿಸಿದ್ರೆ ಏನೈತ್ರಿ, ಇಲ್ಲೊಂದು ಸ್ಟ್ರೇಟ್ ಲೈನ್ ಐತ್ರಿ. ಇದಕ್ಕೆ ಲಂಬವಾಗಿ ಈ ಈ ಗೆರೆ ಇದೈತ್ರಿ. ಈ ಗೆರೆ ಇದ್ದಾಗ ಏನಾಕೈತ್ರಿ, ಇದನ್ನು ನಾವು ತೊಂಬತ್ತು ಡಿಗ್ರಿ ಅನ್ಬೋದು. ಇನ್ನು ಈ ಕಡೆ ನೋಡ್ರಿ, ಈ ರೀತಿ ತಗೊಂಡ್ರೆ ಈ ಗೆರೆಗೆ ಲಂಬವಾಗಿ ಈ ಗೆರೆ ಐತ್ರಿ, ಈ ಗೆರೆ ಐತ್ರಿ. ಮತ್ತೇನು ಮತ್ತೊಂದು ಏನಾಗೈತ್ರಿ, ಇಲ್ಲೊಂದು ಅಡ್ಡ ಛೇದಿಸಿ ಆಗೈತಿ. ಅಂದ್ರೆ ಈ ತೊಂಬತ್ತು ಡಿಗ್ರಿನ ಅರ್ಧ ಭಾಗ ಮಾಡಿದಂಗೆ ಆಗೈತಿ. ಅರ್ಧ ಭಾಗ ಮಾಡಿದ ಅಂತ ಹೆಂಗ್ರಿ, ಇದು ನಲ್ವತ್ತೈದು ಡಿಗ್ರಿ, ಇದು ನಲ್ವತ್ತೈದು ಡಿಗ್ರಿ ಅಂತ ಬರೀಬೋದು ರೀ. ಇದೇ ರೀತಿ ಎಲ್ಲ ನಮ್ಮ ಕಡೆ ಇವ ಕೋನಗಳು ದೊರೆಯುತ್ತವೆ. ಹಾಗಾದರೆ ವಿದ್ಯಾರ್ಥಿಗಳೇ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಮುಂದಿನ ಪ್ರಶ್ನೆ ಒಂಬತ್ತು, ಚಿತ್ರ ಎರಡು ಪಾಯಿಂಟ್ ಎರಡು ಪಾಯಿಂಟ್ ಎರಡು ಒಂದರ ಎ ನಲ್ಲಿ ತೋರಿಸಿರುವ ತ್ರಿಭುಜದ ಎಲ್ಲ ಮೂರು ಕೋನಗಳನ್ನು ಅಳೆದು ಆಯಾ ಕೋನಗಳ ಕೆಳಗೆ ಅಳತೆಗಳನ್ನು ಬರೆಯಿರಿ. ಈಗ ಮೂರು ಅಳತೆಗಳನ್ನು ಕೂಡಿ ನಿಮಗೆ ಉತ್ತರವೇನು? ಚಿತ್ರದಲ್ಲಿ ಟೂ ಪ ಎರಡು ಪಾಯಿಂಟ್ ಎರಡು ಒಂದು ಬಿ ಮತ್ತು ಸಿ ನಲ್ಲಿರುವ ತ್ರಿಭುಜಗಳಿಗೆ ಅದೇ ರೀತಿ ಮಾಡಿದ ಇತರೆ ತ್ರಿಭುಜಗಳಿಗೂ ಇದನ್ನು ಪ್ರಯತ್ನಿಸಿ. ನಂತರ ಸಾಮಾನ್ಯವಾಗಿ ಏನಾಗುತ್ತದೆ ಎಂದು ಊಹೆ ಮಾಡಿ. ಇದು ಏಕೆ ಹೀಗಾಯಿತು ಆಗುತ್ತದೆ ಎಂಬುದನ್ನು ನಾವು ಮುಂದಿನ ವರ್ಷದಲ್ಲಿ ತಿಳಿಯೋಣ. ವಿದ್ಯಾರ್ಥಿಗಳೇ ನೋಡ್ರಿ, ಇಲ್ಲಿ ಏನು ಮಾಡ್ಯಾರ ಅಂದ್ರೆ ಅವರ ಮೊದಲ ಇಲ್ಲಿ ಏನು ಮಾಡ್ಯಾರ್ರಿ, ಮೂರು ತ್ರಿಭುಜಗಳನ್ನು ಕೊಟ್ಟಾರು. ನೋಡ್ರಿ ಎಷ್ಟು ತ್ರಿಭುಜ ಅದಾವ್ರಿ, ಮೂರು ತ್ರಿಭುಜ ಅದಾವ್ರಿ. ಮೊದಲು ಇವನ್ನ ಎರಡು ನೋಡ್ರು, ಆಮೇಲೆ ಕೆಳಗಿಂದ ನೋಡ್ರಿ. ಮೊದಲನೇ ತ್ರಿಭುಜ ಒಳಗೆ ಏನು ಏನು ಮಾಡ್ಯಾರ ಅಂದ್ರೆ ರೀ, ಒಂದು ತ್ರಿಭುಜ ಕೊಟ್ಟಾರ್ರಿ. ಆ ತ್ರಿಭುಜಗಳ ಕೋನಗಳನ್ನು ಅಳಿಬೇಕಂತಾರೆ. ಇಲ್ಲಿ ಎ ಶೃಂಗದಲ್ಲಿ ಒಂದು ಕೋನ ಉಂಟಾಗ್ತತಿ, ಬಿ ಸಿ ಶೃಂಗದಲ್ಲಿ ಕೋನ ಉಂಟಾಗ್ತತಿ ಮತ್ತು ಬಿ ಶೃಂಗದಲ್ಲಿ ಕೋನವನ್ನು ಉಂಟಾಕತಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇಲ್ಲಿ ನೋಡ್ರಿ, ನಾವು ಕೋನವನ್ನು ಹಿಂಗೆ ಅಳಿಬೋದು ರೀ.
ಕೋನವನ್ನು ಹಿಂಗೆ ಅಳಿಬೋದು. ತೊಂಬತ್ತು, ಇಲ್ಲಿ ಎಷ್ಟು ಡಿಗ್ರಿ ಐತ್ರಿ? ಇದು ನಲ್ವತ್ತೈದು ಡಿಗ್ರಿ ಆಗೈತ್ರಿ. ನಲ್ವತ್ತೈದು ಡಿಗ್ರಿ, ಇದು ನಲ್ವತ್ತೈದು ಡಿಗ್ರಿ ಆಯ್ತು. ಇನ್ನು ಯೋ ಸಿ ಕೋನ ಅಳಿಬೇಕಾದ್ರೆ ಹೆಂಗೆ ಮಾಡ್ಬೇಕ್ರಿ? ಇಲ್ಲಿಟ್ಟ ಇಲ್ಲಿ ಕೋನವನ್ನು ಇದ್ರ ಮೇಲೆ ಇಟ್ರಿ, ಈ ರೀತಿಯಾಗಿ ಎಳಿಬೇಕು. ಇದು ಎಪ್ಪತ್ತು ಡಿಗ್ರಿ ಆಗೈತಿ. ಸಿ ಕೋನ ಏನೈತ್ರಿ? ಎಪ್ಪತ್ತು ಡಿಗ್ರಿ ಆಗೈತಿ. ಇನ್ನು ಬಿ ಕೋನ ನಮಗೆ ಗೊತ್ತಾಗಬೇಕಂದ್ರೆ ರೀ ಏನು ಮಾಡಬೇಕು? ಈ ರೀತಿಯಾಗಿಟ್ಟು ಇಲ್ಲಿ ಎಷ್ಟು ರೀ, ಯಾವ ಕಡೆಯಿಂದ ಎನಿಸ್ಬೇಕು? ಈ ಕಡೆಯಿಂದ ಎನಿಸ್ಬೇಕು. ಹತ್ತು, ಇಪ್ಪತ್ತು, ಮೂವತ್ತು, ನಲ್ವತ್ತು, ಐವತ್ತು, ಅರವತ್ತು, ಅರವತ್ತೈದು, ಅರವತ್ತೈದರ ನಿಯರ್ ಐತ್ರಿ, ಅರವತ್ತೈದು. ಈಗ ನಾವು ಇದನ್ನ ಹೆಂಗೆ ಬರಿಬೋದು ರೀ? ಕೋನ ಎ ಪ್ಲಸ್ ಕೋನ ಬಿ ಪ್ಲಸ್ ಕೋನ ಸಿ ಈಕ್ವಲ್ ಟು ನೂರ ಎಂಬತ್ತು ಡಿಗ್ರಿ. ಕೋನ ಎ ನಲ್ವತ್ತೈದು ಐತ್ರಿ, ಕೋನ ಬಿ ಅರವತ್ತೈದು ಐತಿ, ಕೋನ ಸಿ ಎಪ್ಪತ್ತು ಡಿಗ್ರಿ ಐತ್ರಿ. ಇದಕ್ಕೆಲ್ಲ ಕೂಡಿಸಿ ಇಲ್ಲಿ ಡಿಗ್ರಿ ಅಂತ ಬರೀಬೇಕ್ರಿ. ಇದೆಲ್ಲ ಕೂಡಿಸಿ ನೂರ ಎಂಬತ್ತು ಡಿಗ್ರಿ ಆಕೈತ್ರಿ. ಇನ್ನು ಎರಡನೇ ಕೋನ ಇದನ್ನು ಹಿಂಗೆ ರೀ ಸೇಮ ಕೋನ ಮಾಪಕದಿಂದ ಅಳೀರಿ. ಮೊದಲ ಅಳಿದ್ರೆ ಎಷ್ಟು ಆಕೈತ್ರಿ? ಇದು ಸಿಕ್ಸ್ಟಿ ಟು ಐತ್ರಿ, ಇದು ಸಿಕ್ಸ್ಟಿ ಟು ಐತಿ, ಇದು ಫಿಫ್ಟಿ ಸಿಕ್ಸ್ ಐತಿ. ಆದ್ದರಿಂದ ಕೋನ ಎ ಕೋನ ಬಿ ಕೋನ ಸಿ ಈಕ್ವಲ್ ಟು ನೂರ ಎಂಬತ್ತು ಡಿಗ್ರಿ, ಐವತ್ತಾರು ಡಿಗ್ರಿ, ಅರವತ್ತೆರಡು ಡಿಗ್ರಿ, ಅರವತ್ತೆರಡು ಡಿಗ್ರಿ ಈಕ್ವಲ್ ಟು ನೂರ ಎಂಬತ್ತು ಡಿಗ್ರಿ ಆಕೈತ್ರಿ. ಇನ್ನು ಕೊನೆಯ ಕೋನ ಇಲ್ಲಿ ನೋಡ್ರಿ, ಇಲ್ಲಿ ಸೇಮ್ ರೀ. ಇಲ್ಲಿ ಇದು ಯಾವ ಕೋ ಇದೆಷ್ಟು ಡಿಗ್ರಿ ಕೋನ ಆಗಿ ಉಂಟಾಗೈತಿ ಅಂದ್ರೆ ರೀ, ಇಲ್ಲಿ ಐತ್ರಿ, ಇದು ತೊಂಬತ್ತು, ತೊಂಬತ್ತೈದು, ತೊಂಬತ್ತಾರು, ತೊಂಬತ್ತೇಳು ಡಿಗ್ರಿ ಕೋನ ಉಂಟಾಗೈತಿ. ಇದೇ ರೀತಿ ನೀವು ಕೋನ ಶೃಂಗ ಎದಲ್ಲಿ ಎದನ್ನು ಅಳಿ ಅಳಿಬೋದು, ಕೋನ ಬಿಯನ್ನು ಅಳಿಬೋದು. ಎಲ್ಲ ಅಳೆದ ಬಳಿಕ ಕೂಡಿಸಿದಾಗ ನಮಗೆ ನೂರ ಎಂಬತ್ತು ಡಿಗ್ರಿ ಬರ್ತೈತಿ. ಇದು ನೂರ ಎಂಬತ್ತು ಡಿಗ್ರಿ ಏಕೆ ಬರ್ತೈತೆ ಅಂತ ಮುಂದಿನ ವರ್ಷದಲ್ಲಿ ನೋಡೋಣ ವಿದ್ಯಾರ್ಥಿಗಳೇ. ಇಂದಿನ ಅವಧಿಯಲ್ಲಿ ಈಗ ಇಷ್ಟು ಸಾಕ್ರಿ. ಪ್ರಾಬ್ಲಮ್ ಏನು ರೀ ನಿಮಗೆ ಪ್ರಾಬ್ಲಮ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ. ಆಗ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.